Bharat Mata Ki, Bharat Mata Ki, Bharatiya Janata Party Ki, Bharatiya Janata Party, Bharatiya Janata Party, Narendra Modi ji Ki, Narendra Modi ji Ki, Narendra Modi ji Ki. Vande Vande Vande. ಒಂದೇ ಕ್ಷೇತ್ರದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಮೊದಲ ಸನ್ಮಾನ ಇದು. ಹಾಗಾಗಿ ಶಂಕರಣ್ಣವರಿಗೆ ಅಭಿನಂದನೆ, ಅಭಿವಂದನೆಗಳು. ಯಾಕಂದ್ರೆ ಲೋಕಸಭಾ ಸದಸ್ಯರು ಇಪ್ಪತ್ತೈದು ವರ್ಷಗಳನ್ನ ಕಂಡಿದ್ದೇನೆ ನಾನು. ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಶಾಸಕರಾದವರನ್ನ ಕಂಡಿದ್ದೇನೆ ನಾನು. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಸ್ಪೀಕರ್ ಆಗಿರ್ತಕ್ಕಂಥವರನ್ನು ಕಂಡಿದ್ದೇವೆ ನಾವು, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥವರನ್ನು ಕಂಡಿದ್ದೇವೆ. ಆದರೆ ಬಹಳ ಕಷ್ಟ ಮತ್ತು ಕಠಿಣವಾಗಿರ್ತಕ್ಕಂಥ ಪಂಚಾಯತ್ನಲ್ಲಿ ಸತತವಾಗಿ ಇಪ್ಪತ್ತೈದು ವರ್ಷಕ್ಕೆ ಆಳ್ವಿಕೆ ಮಾಡುವಂಥದ್ದು ಇದೆಯಲ್ಲ, ಇದು ಅದ್ಭುತ ಮತ್ತು ಅಭಿನಂದನೆ. ಯಾಕೆ ಹೇಳಿದ್ರೆ ಕೇಳಿದ್ರೆ, ಇವತ್ತು ಜನಪ್ರತಿನಿಧಿ ಅನ್ನತಕ್ಕಂಥದ್ದು ಬಹಳ ಕಷ್ಟ ಮತ್ತು ಕಠಿಣದ ಕೆಲಸ. ಶಾಸಕನಾದವ ಕ್ಷೇತ್ರದ ಎಲ್ಲ ಪಂಚಾಯತ್ಗಳ ಪ್ರಮುಖರ ಜೊತೆ ಸಂಬಂಧಗಳಿದ್ರೆ ಸಾಕು. ಲೋಕಸಭಾ ಸದಸ್ಯನಾದವನಿಗೆ ಕ್ಷೇತ್ರದ ಕಾರ್ಯಕರ್ತರ, ಪ್ರಮುಖ ಕಾರ್ಯಕರ್ತರ, ಶಾಸಕರ, ಜನಪ್ರತಿನಿಧಿಗಳ ಸಂಪರ್ಕ ಇದ್ರೆ ಸಾಕು. ಆದ್ರೆ ಒಬ್ಬ ಪಂಚಾಯತ್ ಸದಸ್ಯ ಪ್ರತಿಯೊಂದು ಮನೆಯ ಮತದಾರನ ಜೊತೆ ಸಂಪರ್ಕ ಇದ್ರೆ ಮಾತ್ರ ಅವನ ಸಂಪರ್ಕದ ಆಧಾರದಲ್ಲಿ ಗೆಲುವನ್ನು ಸಾಧಿಸ್ತಾನೆ ಹೊರತು ಅಭಿವೃದ್ಧಿಯ ಕಾರ್ಯದಿಂದ ಅಲ್ಲ. ಹಾಗಾಗಿ ಅವನ ಸಂಪರ್ಕ ಮತ್ತು ಪ್ರೀತಿ ಆ ಮತದಾರರಲ್ಲಿ ಇರಬೇಕು. ನನಗೆ ಅನ್ನಿಸ್ತದೆ, ನಿರಂತರವಾಗಿರ್ತಕ್ಕಂಥ ಶಂಕರಣ್ಣನ ಆ ಸಂಪರ್ಕ ಇವತ್ತು ಮತದಾರ ದೇವರು ನಿಮಗೆ ಕೈ ಹಿಡಿದಿದ್ದಾರೆ. ಆ ಮತದಾರ ದೇವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವರನ್ನು ನೀವು ದೇವರು ಅಂತ ಕಂಡಿದ್ದೀರಿ, ಹಾಗಾಗಿ ಅವರು ನಿಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ವಿಶೇಷತೆ ಇದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇವತ್ತು ನೂರು ವರ್ಷಗಳ ಆಚರಣೆಯಲ್ಲಿ ನಾವಿದ್ದೇವೆ. ನೂರು ವಿಜಯದಶಮಿಗಳನ್ನು ಆರ್ ಎಸ್ ಎಸ್ ಕಂಡಿದೆ. ಅದೇ ಕಾಲದಲ್ಲಿ ರಾಜಕೀಯ ಪಾರ್ಟಿಯಾಗಿ ನಾವು ಜನಸಂಘದಿಂದ ಇವತ್ತಿನವರೆಗೆ ಎಪ್ಪತ್ತೈದು ವರ್ಷಗಳ ಯಾತ್ರೆಯನ್ನು ಪೂರೈಸಿದ್ದೇವೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನದಲ್ಲಿದೆ. ಜಗತ್ತಿನ ಅತಿ ದೊಡ್ಡ ಪಾರ್ಟಿಯಾಗಿ ಭಾರತೀಯ ಜನತಾ ಪಾರ್ಟಿ ಮೂಡಿ ಬಂದಿದೆ. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶದ ಅಧಿಕಾರವನ್ನು ಭಾರತೀಯ ಜನತಾ ಪಾರ್ಟಿ ಹಿಡಿದಿದೆ. ಇವತ್ತು ರಾಷ್ಟ್ರದಲ್ಲಿ ಅತಿ ಹೆಚ್ಚು ರಾಜ್ಯಗಳ ಮುಖ್ಯಮಂತ್ರಿ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿಗಳಿದ್ದಾರೆ. ಸಹಸ್ರಾರು ಕಾರ್ಯಕರ್ತರನ್ನು ಪಡೆದಿರ್ತಕ್ಕಂಥ ಏಕೈಕ ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ. ಯೋಚನೆ ಮಾಡಿ, ಜನಸಂಘ ಪ್ರಾರಂಭದಿಂದ ಇವತ್ತು ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನಕ್ಕೆ ಭಾರತೀಯ ಜನತಾ ಪಾರ್ಟಿ ಹೋಗಿರುವಂತದ್ದು ಜನಪ್ರತಿನಿಧಿಗಳ ಕಾರಣಕ್ಕೋಸ್ಕರ ಅಲ್ಲ.
ಸಾವಿರಾರು ಸಾಮಾನ್ಯ ಕಾರ್ಯಕರ್ತರು ಇವತ್ತಿಗೂ ಅಧಿಕಾರವನ್ನು ಉಣ್ಣದೆ ಪಾರ್ಟಿಗೋಸ್ಕರ ರಕ್ತವನ್ನ ಬೆವರು ಮಾಡಿ ಸುರಿಸಿ ಕೆಲಸವನ್ನ ಮಾಡಿರ್ತಕ್ಕಂಥ ಹಿರಿಯ ಕಾರ್ಯಕರ್ತರ ಪರಿಶ್ರಮದಿಂದ ಭಾರತೀಯ ಜನತಾ ಪಾರ್ಟಿ ಇವತ್ತು ಈ ದೇಶದಲ್ಲಿ ಪ್ರಧಾನಿಯನ್ನು ಹೊಂದಿದೆ, ಅತಿ ಹೆಚ್ಚು ಮಂತ್ರಿಗಳನ್ನು ಹೊಂದಿದೆ, ಅತಿ ಹೆಚ್ಚು ರಾಜ್ಯಗಳನ್ನು ಪಡೆದಿದೆ. ಆವತ್ತಿಂದ ಇವತ್ತಿನವರೆಗೆ ಸುದೀರ್ಘವಾಗಿರ್ತಕ್ಕಂಥ ಪಯಣದಲ್ಲಿ ಹತ್ತಾರು ಆರೋಪಗಳನ್ನು ಹೊತ್ತು ಹತ್ತಾರು ಪ್ರಕರಣಗಳಲ್ಲಿ ಸಿಲುಕಿಸಿ ಹಾಕಿ ಇವತ್ತು ಕಾಂಗ್ರೆಸ್ನ ಆಡಳಿತದ ಮಧ್ಯೆ ಎಮರ್ಜೆನ್ಸಿ ಅಂತ ತುರ್ತು ಪರಿಸ್ಥಿತಿಯಿಂದ ಪ್ರಜಾಪ್ರಭುತ್ವದ ಕಗ್ಗೊಲೆಗಳು ನಡೆದಾಗ ಅದರ ವಿರುದ್ಧವಾಗಿರ್ತಕ್ಕಂಥ ಹೋರಾಟ ಮಾಡಿ ಜೈಲನ್ನ ಸೇರಿರ್ತಕ್ಕಂಥ ಸಾವಿರಾರು ಕಾರ್ಯಕರ್ತರ ಪರಿಶ್ರಮದಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಬೆಳೆದಿದೆ. ಮನೆಯನ್ನ ಬಿಟ್ಟು ತುರ್ತು ಪರಿಸ್ಥಿತಿ ಅಂತ ಸಂದರ್ಭದಲ್ಲಿ ವರ್ಷಗಳ ಕಾಲ ಜೈಲುವಾಸವನ್ನು ಅನುಭವಿಸಿರ್ತಕ್ಕಂಥ ಸಾವಿರಾರು ಕಾರ್ಯಕರ್ತರು ಒಂದು ವಿಚಾರಕ್ಕೋಸ್ಕರ, ಒಂದು ಸಿದ್ಧಾಂತಕ್ಕೋಸ್ಕರ ರಾಷ್ಟ್ರವನ್ನು ಪರಿವರ್ತನೆ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮನೆ ಮಠವನ್ನ ಕಳ್ಕೊಂಡು ಪ್ರಾಣವನ್ನ ಕಳ್ಕೊಂಡಿರುವಂತಹ ಸಾವಿರಾರು ಕಾರ್ಯಕರ್ತರು ಬಲಿದಾನಗಳಾಗಿರ್ತಕ್ಕಂಥ ನಾವು ಕಂಡಿದ್ದೇವೆ. ಅವರೆಲ್ಲರ ಬಲಿದಾನ, ಅವರೆಲ್ಲರ ಹೋರಾಟ, ಅವರೆಲ್ಲರ ಜೈಲುವಾಸ, ಅವರೆಲ್ಲರ ಪೊಲೀಸ್ ಏಟನ್ನ ತಿಂದಿದ್ರ ಪರಿಣಾಮ ಇವತ್ತು ಅಧಿಕಾರದ ತುತ್ತ ತುದಿಗೆ ಭಾರತೀಯ ಜನತಾ ಪಾರ್ಟಿ ಏರಿದೆ. ಆ ಎಲ್ಲ ಹೋರಾಟವನ್ನು ಸಮರ್ಥವಾಗಿ ಎದುರಿಸುವುದರಿಂದ ಎಲ್ಲ ವಿರೋಧಗಳನ್ನು ಎದುರಿಸಿ ನಾವು ಇವತ್ತು ಶಕ್ತರಾಗಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ. ಅದರಲ್ಲೂ ವಿಶೇಷವಾಗಿ ಕೇರಳದ ಕಾರ್ಯಕರ್ತರು, ನನಗನ್ನಿಸಿದೆ ಕೇರಳದ ಕಾರ್ಯಕರ್ತರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೇಗೆ ನಮ್ಮ ರಾಷ್ಟ್ರ ಸೇನಾನಿಗಳು ಹೋರಾಟ ಮಾಡಿದ್ರ, ಬಲಿದಾನಿಗಳಾದ್ರ, ಅವರೆಲ್ಲರಿಗಿಂತ ಹೆಚ್ಚಾಗಿ ಹೋರಾಟಗಳನ್ನು ಮಾಡಿ ತಮ್ಮ ಬಲಿದಾನಗಳನ್ನು ಮಾಡಿ ಮೂರು ರೀತಿಯ ಹೋರಾಟಗಳನ್ನು ಎದುರಿಸಬೇಕಾಯಿತು ಕೇರಳದಲ್ಲಿ. ಒಂದು ಕಮ್ಯುನಿಸ್ಟ್ರ ರಕ್ತ ಕ್ರಾಂತಿ ಎದುರು ಹೋರಾಟಗಳನ್ನು ಮಾಡಿ ಬಲಿದಾನಿಗಳಾದರು. ಇನ್ನೊಂದು ಕಡೆಯಿಂದ ಮೂಲಭೂತವಾದಿಗಳ ಇಸ್ಲಾಂ ವಾದದ ತಲವಾರಿನ ಏಟಿಗೆ ಬಲಿಯಾಗಿ ನಮ್ಮ ಸಾವಿರಾರು ಕಾರ್ಯಕರ್ತರು ಬಲಿದಾನಿಗಳಾದರು. ಇನ್ನೊಂದು ಕಾಂಗ್ರೆಸ್ಸಿನ ಕಪಟ ರಾಜಕೀಯ ನೀತಿಗೋಸ್ಕರ ಬಲಿದಾನಿಗಳಾದರು. ಈ ಎಲ್ಲ ಬಲಿದಾನಗಳ ಪರಿಣಾಮವಾಗಿ ಎಲ್ಲವನ್ನ ಎದುರಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಕೇರಳದಲ್ಲಿ ಬೆಳೀತಾ ಇದೆ. ಮತದಾನ ಪರ್ಸೆಂಟೇಜ್ಗಳು ಜಾಸ್ತಿ ಆಗ್ತದೆ. ಮುಂದಿನ ದಿನಗಳಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಕೇರಳದಲ್ಲಿ ಅಧಿಕಾರ ಹಿಡಿಯಲಿಕ್ಕಿದೆ. ಇವತ್ತು ಕೇರಳದ ಮತದಾರರಿಗೆ ಅನಿಸಿದೆ, ಕೇರಳದಲ್ಲೂ ಪರಿವರ್ತನೆಗಳು ಬೇಕಾಗಿದೆ, ಕೇರಳದಲ್ಲೂ ಪರಿವರ್ತನೆಗಳು ಬೇಕಾಗಿದೆ. ಈ ಎಲ್ಲ ಕೇರಳದ ಮಾದರಿಯಾಗಿರ್ತಕ್ಕಂಥ ರಾಜಕಾರಣದ ಪರಿವರ್ತನೆಗೆ ಶಂಕರಣ್ಣನಂತಹ ಮಾದರಿ ಜನಪ್ರತಿನಿಧಿಗಳು ಆದರ್ಶಪ್ರಾಯರಾಗ್ತಾರೆ, ಆದರ್ಶಪ್ರಾಯರಾಗ್ತಾರೆ. ಒಂದು ಪಂಚಾಯತ್ನಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ನಿಮ್ಮ ಗೆಲುವು ಇದೆಯಲ್ಲ, ಇದು ಆದರ್ಶಪ್ರಾಯವಾಗಿರ್ತಕ್ಕಂಥ. ನಮ್ಮ ಪಾರ್ಟಿ ಬೆಳೆಯುವುದಕ್ಕೆ ಕಾರಣಗಳೇ ನಮ್ಮೆಲ್ಲ ಹಿರಿಯರ ಆದರ್ಶಗಳು, ನಮ್ಮೆಲ್ಲ ಹಿರಿಯರ ಹೋರಾಟಗಳು, ನಮ್ಮ ಕಾರ್ಯಪದ್ಧತಿಗಳು ಭಾರತೀಯ ಜನತಾ ಪಾರ್ಟಿಯನ್ನ ಇವತ್ತು ಜಗತ್ತಿನ ಅತಿದೊಡ್ಡ ಪಾರ್ಟಿಯನ್ನಾಗಿ ಮಾಡಿದೆ. ಯೋಚನೆ ಮಾಡಿ ಬಂಧುಗಳೇ, ಹಿಂದೆ ನಾವು ಬರೀತಿದ್ದೆವು ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ, ಶಾಲೆಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ. ಆ ನಂತರ ಪರಿವರ್ತನೆ ಮಾಡಿದೆವು ಸ್ವಾತಂತ್ರ್ಯ ಪೂರ್ವ, ಸ್ವಾತಂತ್ರ್ಯ, ಸ್ವಾತಂತ್ರ್ಯೋತ್ತರ, ಸ್ವಾತಂತ್ರ್ಯ ಪೂರ್ವ, ಸ್ವಾತಂತ್ರ್ಯೋತ್ತರ. ಮುಂದಿನ ದಿನಗಳಲ್ಲಿ ಭಾರತದ ಇತಿಹಾಸ ಬರೀತದೆ ಎರಡು ಸಾವಿರದ ಹದಿನಾಲ್ಕರ ಪೂರ್ವ ಮತ್ತು ಎರಡು ಸಾವಿರದ ಹದಿನಾಲ್ಕರ ಉತ್ತರ, ನರೇಂದ್ರ ಮೋದಿ ಆಡಳಿತದ ಪೂರ್ವ ಮತ್ತು ನರೇಂದ್ರ ಮೋದಿ ಆಡಳಿತೋತ್ತರ ಭಾರತ ಅನ್ನುವಂಥ ಪರಿವರ್ತನೆ ಗಾಳಿಯಲ್ಲಿ ಭಾರತ ಇದೆ, ಪರಿವರ್ತನೆಯ ಗಾಳಿಯಲ್ಲಿ ಭಾರತ ಇದೆ. ಇವತ್ತು ಜಗತ್ತು ಭಾರತ ಕಡೆಗೆ ನೋಡ್ತಾ ಇದೆ, ಜಗತ್ತು ಭಾರತ ಕಡೆಗೆ ನೋಡ್ತಾ ಇದೆ. ಯಾವ ಭಾರತ, ಯಾವ ಗುಲಾಮಗಿರಿಯ ತತ್ತರಿಗೆ ಒಳಗಾಗಿರ್ತಕ್ಕಂಥ ಭಾರತ ಒಂದು ಸಾವಿರ ವರ್ಷಗಳ ಕಾಲದಲ್ಲಿ ಗುಲಾಮಗಿರಿಯಲ್ಲಿತ್ತು. ಏಳ್ನೂರು ವರ್ಷಗಳ ಕಾಲ ಬ್ರಿಟಿಷ್ ಗುಲಾಮ ಮೊಘಲರ ಆಳ್ವಿಕೆ, ಇನ್ನೂರ ಐವತ್ತು ವರ್ಷಗಳ ಕಾಲ ಬ್ರಿಟಿಷರ ಕಾಲ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಭಾರತ ಇವತ್ತು ಎದ್ದು ನಿಂತಿದೆ. ಎದ್ದು ನಿಲ್ಲೋದಕ್ಕೆ ಕಾರಣ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ. ಇವತ್ತು ಜಗತ್ತು ಭಾರತ ಕಡೆಗೆ ನೋಡುವುದಕ್ಕೆ ನರೇಂದ್ರ ಮೋದಿ ಕಾರಣೀಭೂತರಾಗಿದ್ದಾರೆ, ನರೇಂದ್ರ ಮೋದಿ ಕಾರಣ. ಇವತ್ತು ಜಗತ್ತಿನ ಹಿರಿಯನ್ನ ಅಮೆರಿಕ ದೇಶ ಭಾರತ ಕಡೆಗೆ ನೋಡ್ತಾ ಇದೆ. ಭಾರತ ಮೇಲೆ ಆಕ್ರಮಣ ಮಾಡುವುದಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಪಾಕಿಸ್ತಾನ ನಲುಗಿ ಹೋಗಿದೆ. ಭಾರತಕ್ಕೆ ಯುದ್ಧ ಮಾಡಿದ ಸಂದರ್ಭದಲ್ಲಿ ಇರ್ತಕ್ಕಂಥ ಚೀನಾ ಇವತ್ತು ಹಸ್ತಲಾಘವವನ್ನು ಮಾಡ್ತಾ ಇದೆ. ಭಾರತದ ಕಡೆಗೆ ಕಣ್ಣು ತೆರೆದಿರ್ತಕ್ಕಂಥ ರಷ್ಯಾ ಇವತ್ತು ಭಾರತದ ಜೊತೆ ಕೈಗುಲುಕ್ತಾ ಇದೆ. ಭಾರತಕ್ಕೆ ವಿರೋಧವನ್ನು ಹೇಳಿರ್ತಕ್ಕಂಥ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಇವತ್ತು ಹೇಳ್ತಾ ಇದ್ದಾರೆ, ನರೇಂದ್ರ ಮೋದಿ ನನ್ನ ಮಿತ್ರ, ಜಗತ್ತಿನ ಅತಿ ದೊಡ್ಡ ಮಿತ್ರ ನರೇಂದ್ರ ಮೋದಿ. ಇವತ್ತು ಜಗತ್ತಿನ ಕಣ್ಣು ಬದಲಾವಣೆ ಆಗಿದೆ. ಭಾರತೀಯ ಜಗತ್ ಗುರು ಭಾರತ ಎದ್ದು ನಿಲ್ತಾ ಇದೆ, ಜಗದ್ಗುರು ಭಾರತ ನಿಲ್ತಾ ಇದೆ. ಇದು ನಮ್ಮ ಆಡಳಿತ. ಹಾಗಾಗಿ ಹೇಳಿದ್ರೆ ಹದಿನಾಲ್ಕರ ನಂತರದ ದಿನಗಳಲ್ಲಿ ಪರಿವರ್ತನೆ ಗಾಳಿ ಬೀಸ್ತಾ ಇದೆ. ಹಾಗಾಗಿ ಈ ಪರಿವರ್ತನೆಯ ಗಾಳಿಯ ಮಧ್ಯೆ ನಮ್ಮ ಆದರ್ಶಗಳು, ನಮ್ಮ ಅನುಕರಣೆಗಳು. ಹಾಗಾಗಿ ನಾನು ಹೆಚ್ಚು ಉಲ್ಲೇಖ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಬಂಧುಗಳೇ, ಶೋಭಾ ಸುರೇಂದ್ರನ್ ಬರಲಿಕ್ಕಿದ್ದಾರೆ, ಅವರು ಬಾಕಿ ಉಳಿದ ವಿಚಾರಗಳನ್ನು ಮಾತಾಡಲಿಕ್ಕಿದ್ದಾರೆ. ಆದರೆ ನಮ್ಮ ಆದರ್ಶಗಳು, ನಮ್ಮ ಪಾರ್ಟಿ ಬೆಳೆಯುವುದಕ್ಕೆ ಕಾರಣಗಳೇನು ಅನ್ನುವಂಥದ್ದನ್ನ ರಾಜಕೀಯವನ್ನು ಬಿಟ್ಟು ನಾನು ಒಂದಷ್ಟು ಪಾರ್ಟಿಯ ವಿಚಾರಧಾರೆಯನ್ನು ಮುಂದೆ ಇಡ್ತೀನಿ. ಕಳೆದ ಹದಿನೈದು ವರ್ಷಗಳ ಹಿಂದೆ ಒಂದಿನ ವಿಜಯ ಕರ್ನಾಟಕ ಅನ್ನತಕ್ಕಂಥ ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಪತ್ರಿಕೆ, ಅತಿ ದೊಡ್ಡ ಪತ್ರಿಕೆ, ನಾವು ಚುನಾವಣೆಗೆ ಹೋಗ್ತೀವಿ ಕೇರಳದವರು, ಹೇಗಿರಬೇಕು ನಮ್ಮ ಪಾರ್ಟಿ ಅನ್ನೋದಕ್ಕೆ ಇದನ್ನು ಉಲ್ಲೇಖ ಮಾಡಿ ಒಂದೆರಡು ಭಾವಚಿತ್ರಗಳನ್ನು ಪ್ರಕಟೀಕರಣ ಮಾಡಿದ್ದೆ ವಿಜಯ ಕರ್ನಾಟಕ ಪತ್ರಿಕೆ. ಆಗ ವಿಶ್ವೇಶ್ವರ ಭಟ್ ಅನ್ನತಕ್ಕಂಥ ಕರ್ನಾಟಕದ ಬಹಳ ದೊಡ್ಡ ಪತ್ರಕರ್ತ ವಿಜಯ ಕರ್ನಾಟಕದ ಸಂಪಾದಕರಾಗಿದ್ದರು. ಎರಡು ಸಾವಿರದ ನಾಲ್ಕರಲ್ಲಿ ನಮ್ಮ ಸರ್ಕಾರ ಬಿದ್ದು ಹೋಯಿತು ಕೇಂದ್ರದಲ್ಲಿ.
ಯು ಪಿ ಎ ಸರ್ಕಾರ ಆಡಳಿತಕ್ಕೆ ಬಂತು, ಮನಮೋಹನ್ ಸಿಂಗ್ ಪ್ರಧಾನಿ ಆದ್ರು, Sonia Gandhi U P A chairman ಆದ್ರು. ಆ ಕಾಲಘಟ್ಟದಲ್ಲಿ ಎರಡು ಭಾವಚಿತ್ರಗಳನ್ನು ಅವರ ಸಂಪಾದಕದಲ್ಲಿ ಹಾಕಿದ್ರು. ಆ ಭಾವಚಿತ್ರ ಏನಿತ್ತು ಗೊತ್ತಾ? ಅಟಲ್ ಬಿಹಾರಿ ವಾಜಪೇಯಿ ಕೂತಿದ್ದಾರೆ, ಅವ್ರ ಪಕ್ಕದಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ಕೂತಿದ್ದಾರೆ, ಅವ್ರ ಪಕ್ಕದಲ್ಲಿ ಹಿಂದ್ಗಡೆ ಮುರಳಿ ಮನೋಹರ್ ಜೋಶಿ ಮತ್ತು ಶೇಖಾವತ್ ಅವರು ನಿಂತಿದ್ರು. ಎರಡೂ ಭಾವಚಿತ್ರಗಳು ಒಂದೇ, ಎರಡೂ ಭಾವಚಿತ್ರಗಳು ಒಂದೇ. ಭಾವಚಿತ್ರದ ವ್ಯತ್ಯಾಸ ಏನು ಕೇಳಿದ್ರೆ, ಒಂದು ಭಾವಚಿತ್ರ ಐವತ್ತು ವರ್ಷಗಳ ಹಿಂದೆ ಭಾರತೀಯ ಜನತಾ ಪಾರ್ಟಿಯ ಜನಸಂಘದ ಕಾರ್ಯಕರ್ತರಾಗಿ ಸೇರ್ಪಡೆ ಆಗಿರ್ತಕ್ಕಂಥ ಕಾಲಘಟ್ಟದ ಭಾವಚಿತ್ರ, ಇನ್ನೊಂದು ಭಾವಚಿತ್ರ ಈ ನಾಲ್ಕು ಜನ ಒಬ್ಬರು ರಾಷ್ಟ್ರದ ಪ್ರಧಾನಮಂತ್ರಿಯಾಗಿ, ಇನ್ನೊಬ್ಬರು ಉಪ ಪ್ರಧಾನಮಂತ್ರಿಯಾಗಿ, ಇನ್ನೊಬ್ಬರು ಸಚಿವರಾಗಿ, ಇನ್ನೊಬ್ಬರು ಉಪರಾಷ್ಟ್ರಪತಿಯಾಗಿ ಅಧಿಕಾರ ಕಳ್ಕೊಂಡ ಮೇಲಿನ ಭಾವಚಿತ್ರ. ಆ ಭಾವಚಿತ್ರದ ಕೆಳಗಡೆ ವಿಶ್ವೇಶ್ವರ ಭಟ್ ಅವರು ಒಂದು ಲೇಖನ ಬರೆದ್ರು. ಈ ಭಾವಚಿತ್ರವನ್ನ ಕಂಡ ಮೇಲೆ ನಿಮ್ಮ ಅನಿಸಿಕೆಗಳೇನು ಅಂತ ಬರೆದ್ರು. ಬರೆದು ಒಂದು ಕ್ವಶನ್ ಮಾರ್ಕ್ ಹಾಕಿ ಕೇಳಿದ್ರು, ಇವತ್ತಿನ ಭಾರತದ ರಾಜಕಾರಣದಲ್ಲಿ ಈ ರೀತಿಯಾಗಿ ಇರುವುದಕ್ಕೆ ಒಂದೇ ಪಾರ್ಟಿಯಾಗಿ ಒಟ್ಟಾಗಿ ಬೆಳೆದು ಅತಿ ದೊಡ್ಡ ಹುದ್ದೆಯನ್ನು ಪಡೆದು ಮತ್ತೆ ನಿವೃತ್ತಿಯಾದ ಮೇಲೂ ಹೀಗೆ ಒಂದಾಗಿ ಇರುವುದಕ್ಕೆ ಸಾಧ್ಯವೇ, ಇದು ಸಾಧುವೇ ಅಂತ ಒಂದು ಕ್ವಶನ್ ಮಾರ್ಕ್ ಹೇಳಿದ್ರೆ, ಮತ್ತು ಅದರ ಕೆಳಗೆ ಬರೆದು, ಆವತ್ತು ಮಲ್ಲಿಕಾರ್ಜುನ ಖರ್ಗೆ ಜೊತೆ ಇದ್ದವರು ಇವತ್ತೆಲ್ಲಿದ್ದಾರೆ, ಆವತ್ತು ದೇವೇಗೌಡರ ಜೊತೆಯಲ್ಲಿದ್ದವರು ಇವತ್ತೆಲ್ಲಿದ್ದಾರೆ, ಆವತ್ತು ಕಾಂಗ್ರೆಸ್ಸಿನಲ್ಲಿದ್ದವರು ಇವತ್ತೆಲ್ಲಿದ್ದಾರೆ, ಆದರೆ ಭಾರತೀಯ ಜನತಾ ಪಾರ್ಟಿಯ ಈ ನಾಲ್ಕು ದಿಗ್ಗಜಗಳು ಒಂದಾಗಿದ್ದಾರೆ, ಕಾರಣಗಳೇನು? ಆನಂತರ ಅದೇ ಪ್ರಶ್ನೆಯನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರಲ್ಲಿ ಕೇಳ್ತಾರೆ, ನೀವು ನಾಲ್ಕು ಜನ ಅದೇ ರೀತಿ ಪ್ರಾರಂಭದ ಕುಂಟಾರ್ ಕೂತ ಚಾರಲ್ಲಿ ವಾಜಪೇಯಿ ಇದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷ ವಿಶ್ವ ಹಿಂದೂ ಪರಿಷತ್ನ ಖಂಡಿಗೆವರು ಕೂತ ಚಾರಲ್ಲಿ ಅಡ್ವಾಣಿಯವರಿದ್ದಾರೆ, ಅವರ ಹಿಂದೆ ಆ ಕಡೆ ಮುರಳಿ ಮನೋಹರ್ ಜೋಶಿ ಇದ್ದಾರೆ, ಈ ಕಡೆ ಶೇಖಾವತ್ ಇದ್ದಾರೆ. ಐವತ್ತು ವರ್ಷದ ಹಿಂದೆ ನವತರುಣರಾಗಿದ್ದಾಗ ಭಾವಚಿತ್ರ, ಐವತ್ತು ವರ್ಷದ ನಂತರ ಅಧಿಕಾರ ಕಳ್ಕೊಂಡ ಮೇಲಿನ ಭಾವಚಿತ್ರ. ಅದನ್ನು ಪ್ರಶ್ನೆ ಮಾಡಿ ಅವರು ಕೇಳ್ತಾರೆ, ಅಟಲ್ ಬಿಹಾರಿ ವಾಜಪೇಯಿ ಅವರೇ, ಭಾರತದ ರಾಜಕಾರಣದಲ್ಲಿ ಒಟ್ಟಾಗಿ ಬೆಳೆದು ಒಂದೇ ಪಾರ್ಟಿಯಲ್ಲಿ ಬೆಳೆದು ಇಷ್ಟು ಎತ್ತರಕ್ಕೆ ಪಾರ್ಟಿಯನ್ನು ಬೆಳೆಸಿ ಇಷ್ಟು ದೊಡ್ಡದಾಗಿರ್ತಕ್ಕಂಥ ಅಧಿಕಾರವನ್ನು ಪಡೆದು ಇವತ್ತು ಅಧಿಕಾರ ಕಳ್ಕೊಂಡ ಮೇಲೂ ನೀವು ಹೀಗೆ ಕೂತ್ಕೊಳ್ಳುವುದಕ್ಕೆ ಸಾಧ್ಯ ಹೇಗಾಯಿತು? ಬಹಳ ಸುಂದರವಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಉತ್ತರ ಕೊಡ್ತಾರೆ. ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿದ್ದೆ, ಅಡ್ವಾಣಿಯವರು ಪ್ರಚಾರಕರಾಗಿದ್ದರು. ನಮ್ಮನ್ನ ದೀನ್ ದಯಾಳ್ ಉಪಾಧ್ಯಾಯರ ಗುರೂಜಿಯವರು ಕರೆದ್ರು, ಇವತ್ತಿನಿಂದ ನೀವು ಭಾರತೀಯ ಜನಸಂಘದ ಕಾರ್ಯಾಲಯಕ್ಕೆ ಹೋಗಬೇಕು, ದೀನ್ ದಯಾಳ್ ಉಪಾಧ್ಯಾಯರ ಜೊತೆ ಕೈ ಜೋಡಿಸಬೇಕು, ನೀವು ಪಾರ್ಟಿಯ ಕಾರ್ಯವನ್ನು ಮಾಡಬೇಕು ಅಂತ ಕಳಿಸಿದ್ರು. ಕಾರ್ಯಾಲಯಕ್ಕೆ ಹೋದಾಗ ಅಲ್ಲಿ ದೀನ್ ದಯಾಳ್ ಉಪಾಧ್ಯಾಯರು ಕಾಯ್ತಾ ಕೂತಿದ್ರು. ನಮ್ಮನ್ನ ಕರೆದ್ರು, ಒಂದು ದೀಪವನ್ನು ಕೊಟ್ಟು ಬೆಳಗಿಸಿದ್ರು. ಬೆಳಗಿಸಿದ ಮೇಲೆ ನಮ್ಮ ಹತ್ರ ಹೇಳಿದ್ರು, ಇವತ್ತಿನಿಂದ ನೀವು ಭಾರತೀಯ ಜನಸಂಘದ ಕಾರ್ಯಕರ್ತರು. ವ್ಯಕ್ತಿಗಿಂತ ಪಕ್ಷ ಶ್ರೇಷ್ಠ, ಪಕ್ಷಕ್ಕಿಂತ ದೇಶ ಶ್ರೇಷ್ಠ ಅನ್ನತಕ್ಕಂಥ ಮನೋಭಾವನೆಯಿಂದ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡಬೇಕು. ಹಾಗಾಗಿ ನಮ್ಮಲ್ಲಿ ಹತ್ತಾರು ಬಾರಿ ನಮಗೆ ಭಿನ್ನಾಭಿಪ್ರಾಯಗಳು ಬಂದಿದ್ದಾವೆ, ನನಗೂ ಅಡ್ವಾಣಿ. ಆದರೆ ವೈಯಕ್ತಿಕ ವಿಷಯವನ್ನು ಬಿಟ್ಟೆವು ಪಾರ್ಟಿಗೋಸ್ಕರ. ಹತ್ತಾರು ಬಾರಿ ನಾನು ಹೇಳಿದ್ದನ್ನು ಅಡ್ವಾಣಿ ಒಪ್ಪಿಲ್ಲ, ಆದರೆ ಅಡ್ವಾಣಿ ಒಪ್ಪಿದ್ದಾರೆ ಪಕ್ಷವನ್ನು ಬಿಟ್ಟು ದೇಶಕ್ಕೋಸ್ಕರ. ಹಾಗಾಗಿ ನಮ್ಮ ವ್ಯಕ್ತಿಗತವಾಗಿರ್ತಕ್ಕಂಥ ಸ್ವಾರ್ಥವನ್ನು ಬದಿಗಿಟ್ಟೆವು, ಪಕ್ಷ ಮತ್ತು ದೇಶವನ್ನು ಬೆಳೆಸುವುದಕ್ಕೋಸ್ಕರ ನಾವು ಪ್ರಾಣ ಕೊಡುವುದಕ್ಕೂ ಸಿದ್ಧರಾಗಿದ್ದೇವೆ. ಹಾಗಾಗಿ ನಾವು ಒಂದಾಗಿದ್ದೇವೆ. ಆವತ್ತಿನಿಂದ ಇವತ್ತಿನವರೆಗೆ ನಮ್ಮ ವಿಚಾರಧಾರೆಗಳು ಒಂದೇ, ಪಕ್ಷ ಮತ್ತು ದೇಶ, ಪಕ್ಷ ಮತ್ತು ದೇಶ, ಪಕ್ಷ ಮತ್ತು ದೇಶ. ಆ ಮನೋಭಾವನೆಯಿಂದ ಬದಿಯಡ್ಕದ ಎಲ್ಲರೂ ಒಟ್ಟಾಗಿ ಒಂದಾಗಿ ಪ್ರಯತ್ನಗಳನ್ನ ಮಾಡಿದ್ರೆ ಬದಿಯಡ್ಕ ಪಂಚಾಯತ್ ಶಂಕರಣ್ಣನ ಆಶ್ರಯದಲ್ಲಿ ಗೆಲುವಾಗುತ್ತೆ. ಶಂಕರಣ್ಣನ ನಡೆ, ಅವರ ನುಡಿ ನಮಗೆಲ್ಲ ಆದರ್ಶ ಆಗಲಿ. ಹಾಗಾಗಿ ಮುಂದಿನ ಚುನಾವಣೆಯಲ್ಲಿ ನಮ್ಮೆಲ್ಲರಲ್ಲೂ ಭಿನ್ನಮತ ಇಲ್ಲದೆ ನಾವೇ ಒಮ್ಮತದಿಂದ ಒಂದಾಗಿ ಪಾರ್ಟಿಯನ್ನ ಗೆಲ್ಲಿಸುವುದೇ ಈ ಅಭಿನಂದನೆ ಅಂತ ಹೇಳ್ತಾ ನಿಮಗೆ ಶುಭವನ್ನು ಹಾರೈಸ್ತೇನೆ.